ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈಗ ನೀವು ವರ್ತಮಾನದಲ್ಲಿ ನೋಡ್ತಾ ಇದ್ದೀರಾ, ದೇಶಾದ್ಯಂತ ಕೇಳಿಬರ್ತಿರ್ತಕ್ಕಂಥ ಧ್ವನಿ ಅಂದರೆ ಅದು ಹುಡುಗ ಹುಡುಗಿಯರಿಗೆ, ಅದು ಯೌವನದಲ್ಲಿ ಇರ್ತಕ್ಕಂತಹ ಹುಡುಗ ಹುಡುಗಿಯರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಆ ಕಾರಣದಿಂದ ಸಾವು ನೋವುಗಳ ಆಗ್ತಾ ಇದೆ. ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋದಾದರೆ, ಇದರ ಹಿಂದೆ ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಇರುತ್ತಾ ಇದ್ದರೆ ಯಾವ ರೀತಿಯಾಗಿ ಹೃದಯದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡಿ ಜೀವವನ್ನೇ ತೆಗಿತಕ್ಕಂತಹ ಕಾರಣಕ್ಕೆ ಆ ರೀತಿಯ ಘಟನೆಗಳನ್ನು ನಡೆಸುತ್ತಾವೆ ಅಥವಾ ನಡೆಯುತ್ತೆ, ಅದರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆಯೇ ಚಾನಲ್ನಲ್ಲಿ ಲಭ್ಯವಿರ್ತಕ್ಕಂಥ 3,500ಕ್ಕೂ ಮಿಗಿಲಾಗಿ ಹಳೆ ವೀಡಿಯೋಸ್ಗಳು ಕೂಡ ಲಭ್ಯ ಇದೆ, ಜ್ಞಾನವರ್ಧಕ ಇದ್ದಾವೆ. ಆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಮಾಯಾವಿ ಶಾಪ ಪಾಪ ಮಕ್ಕಳಿಗೆ, ದೊಡ್ಡವರಿಗೆ, ಸ್ತ್ರೀಯರಿಗೆ, ಪುರುಷರಿಗೆ ಸಂಬಂಧಪಟ್ಟಂತೆ, ಆತ್ಮಗಳಿಗೆ ಅಂದರೆ ಪೂರ್ವಜರಿಗೆ ಸಂಬಂಧಪಟ್ಟ ಸತ್ತೋಗಿರ್ತಕ್ಕಂಥ ಪಿತೃಗಳು ಅಂತ ಏನಿದೆ ಅವರಿಗೆ ಸಂಬಂಧಪಟ್ಟಂತೆ ತಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಗಮನಿಸಿ. 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈಗ ಯಾವ್ಯಾವ ವಿಷಯಗಳಿಗೆ ಹೇಳಿದೆ, ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ, ಆ ಒಂದು ಸಮಸ್ಯೆಗಳ ಕಾರಣದಿಂದ ಬಗೆಹರಿಯುವುದಿಲ್ಲ, ಪರಿಹಾರ ಇಲ್ಲ ಅನ್ನೋದಾದರೆ ಈ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಆಯಿಲ್ ಜೊತೆ ಬಳಸಿ ಅನುಕೂಲ ಆಗುತ್ತೆ. ಮನೆಯಲ್ಲಿ ಉತ್ತಮವಾದಂಥ ವಾತಾವರಣ ಶಾಂತಿಯುತವಾಗಿರಲು, ಸಕಾರಾತ್ಮಕವಾಗಿರಲು ಮತ್ತು ಉತ್ತಮವಾದಂತಹ ಜೀವನದ ಸ್ಥಿತಿಗತಿಯನ್ನು ಪಡೆಯಲು, ಧ್ಯಾನದಲ್ಲಿ ಪ್ರಗತಿಯನ್ನು ಪಡೆಯಲು, ವಾಮಾಚಾರ ಆಗಿರಲಿ ಆಗದೇ ಇರಲಿ, ಆತ್ಮದ ಸಮಸ್ಯೆ ಇರಲಿ ಇಲ್ಲದೇ ಇರಲಿ, ಅಂತಹ ಸಂದರ್ಭದಲ್ಲಿ ಧೂಪದ ಪೌಡರನ್ನು ಬಳಸೋದ್ರಿಂದ ಬೆನಿಫಿಟ್ ಇದೆ. ಆತ್ಮದ ಸಮಸ್ಯೆಗಳಿದ್ರೆ ದೂರ ಆಗುತ್ತೆ, ವಾಮಾಚಾರ ಸಮಸ್ಯೆಗಳಿದ್ರೂ ಕೂಡ ವಿಷಯಗಳು ಗೊತ್ತಾಗುತ್ತೆ, ಪರಿಹಾರ ಎಷ್ಟು ವರ್ಷಗಳಿಂದ ಆಗಿಲ್ಲ, ಅದಕ್ಕೆ ಕಾರಣ ಏನು ಇತ್ಯಾದಿ ವಿಷಯಗಳು ಗೊತ್ತಾಗುತ್ತೆ, ಪರಿಹಾರ ಕೂಡ ನೀವು ಮಾಡ್ಕೋಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ವಿಡಿಯೋದ ವಿಷಯಕ್ಕೆ ಬರೋಣ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಈ ಆತ್ಮಗಳ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಗಮನಿಸಿ, ಚಿಗುರತಕ್ಕಂತಹ ಒಂದು ಕುಡಿ ಅಂದರೆ ನಿಮ್ಮ ಸುತ್ತಮುತ್ತಲೂ ಇರ್ತಕ್ಕಂಥ ಯಾವುದಾದ್ರೂ ಆರೋಗ್ಯಪೂರ್ಣ ಗಿಡವನ್ನು ನೋಡಿ ಅಥವಾ ಮರವನ್ನು ನೋಡಿ, ಅದರಲ್ಲಿ ಚಿಗುರುಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಅದು ಎಷ್ಟರ ಮಟ್ಟಿಗೆ ಒಂದು ಆಹ್ಲಾದಕರವಾಗಿ ನೋಡಲಿಕ್ಕೂ ಕೂಡ ಸುಂದರವಾಗಿರುತ್ತೆ. ಆ ರೀತಿಯಾದಂಥ ಒಂದು ಪರಿಸರದಲ್ಲಿ ಆರೋಗ್ಯಪೂರ್ಣವಾಗಿಯೂ ಕೂಡ ಬೆಳೆದಿರ್ತಾವೆ ಅಥವಾ ಬೆಳೀತಾ ಇರ್ತಾವೆ. ಚಿಗುರು ಅಂದರೆ ಯಾವುದೇ ಕೀಟಾಣುಗಳಿಲ್ಲ, ಶುದ್ಧತೆ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಇದೆ. ಈ ಕಾರಣದಿಂದ ನೀವು ಗಮನಿಸಿದಂಥ ಪಕ್ಷದಲ್ಲಿ ಆ ಒಂದು ಪ್ರಾಕೃತಿಕವಾಗಿ ಇರ್ತಕ್ಕಂತಹ ಸಕಾರಾತ್ಮಕ ಶಕ್ತಿ, ಸಕಾರಾತ್ಮಕ ದೃಷ್ಟಿ, ಸಕಾರಾತ್ಮಕ ಒಂದು ನೋಟ ಆ ಲವಲವಿಕೆ, ಉತ್ತಮವಾದಂತಹ ಒಂದು ವಾತಾವರಣ ಇಷ್ಟನ್ನು ಕ್ರಿಯೇಟ್ ಮಾಡಿರುತ್ತೆ. ಅಂದರೆ ಚಿಗುರು, ಯಾವುದೋ ಒಂದು ಮರದ ಚಿಗುರು, ಗಿಡದ ಚಿಗುರು, ಅಥವಾ ಯಾವುದೋ ಒಂದು ಹಬ್ಬುಗಳಾಗಿರ್ಬೋದು, ಅದರಲ್ಲಿ ಉಂಟಾಗ್ತಕ್ಕಂಥ ಎಲೆಗಳಲ್ಲಿ ಉಂಟಾಗ್ತಕ್ಕಂಥ ಚಿಗುರು, ಇದನ್ನು ನೀವು ನೋಡಿದ್ರೆ ಎಷ್ಟು ಆರೋಗ್ಯಪೂರ್ಣವಾಗಿರುತ್ತೆ. ಹಾಗೆಯೇ ಮನುಷ್ಯ 15ರಿಂದ ಆಗಿರ್ಬೋದು, 5, 10, 15, 20, 25, 30, 35 ವರ್ಷ, 40 ವರ್ಷದವರೆಗೂ ಕೂಡ ಒಂದು ರೀತಿಯಾಗಿ ಚಿಗುರು ಇರ್ತಕ್ಕಂಥದ್ದು. ಯಾರೂ ದುಶ್ಚಟಗಳಿಗೆ ಒಳಗಾಗಿಲ್ಲ, ದುಷ್ಟ ಕಾರ್ಯಗಳನ್ನು ಮಾಡೋದಿಲ್ಲ, ಹಾನಿಕಾರಕ ಕಾರ್ಯಗಳನ್ನು ಮಾಡೋದಿಲ್ಲ. ಅಂತಹ ಒಂದು 40 ವರ್ಷದ ಸಂದರ್ಭದವರೆಗೂ ಕೂಡ ಅದು ಚಿಗುರು, ಅದು ಬೆಳೀತಾನೇ ಇರುತ್ತೆ. ಅಷ್ಟು ಸಕಾರಾತ್ಮಕ ಜೀವದ ಲಕ್ಷಣಗಳಿರ್ತವೆ. ಅಂಥದ್ರಲ್ಲಿ ಈ ವಯಸ್ಸಿಗೆ ಬಂದಿರತಕ್ಕಂಥ ಹುಡುಗ ಹುಡುಗಿಯರಿಗೆ ಮದುವೆ ಆಗಿರಲಿ, ಮದುವೆ ಆಗದೇ ಇರಲಿ, ಅಥವಾ ಯಾರಿಗಾದರೂ ಸರಿಯೇ ಈ ರೀತಿಯಾಗಿ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಕಾರಣ ಏನು? ಹೃದಯಾಘಾತ, ಹೃದಯ ಅಪಘಾತ ಅಂತ ನಾವು ಕರಿತೇವೆ. ಆ ರೀತಿಯಾಗಿ ಹಾನಿಗೆ ಉಂಟಾಗಲಿಕ್ಕೆ ಕಾರಣ ಏನು ಅಂತ ನೀವು ನೋಡೋದಾದರೆ, ಇದ್ರ ಹಿಂದೆ ಚಿಗುರತಕ್ಕಂತಹ ಗಿಡದಲ್ಲಿ ಚಿಗುರತಕ್ಕಂಥ ಚಿಗುರು ಎಷ್ಟು ಆಹ್ಲಾದಕರವಾಗಿ ಆರೋಗ್ಯಪೂರ್ಣವಾಗಿರುತ್ತೋ ಹಾಗೆ ಮನುಷ್ಯನ ದೇಹ ಕೂಡ, ಹೃದಯ ಕೂಡ, ಆ ಜೀವ ಕೂಡ ಸ್ವಸ್ಥ ಆರೋಗ್ಯಪೂರ್ಣವಾಗಿರುತ್ತೆ. ನಾನು ಈ ಲೋಕದಲ್ಲಿ ಬಂದಿದ್ದೇನೆ, ಈ ಲೋಕದಲ್ಲಿ ಬಾಳ್ತಕ್ಕಂಥದ್ದಿದೆ, ಈ ಲೋಕದಲ್ಲಿ ಕಾರ್ಯ ಮಾಡ್ತಕ್ಕಂಥದ್ದಿದೆ, ಈ ಲೋಕದಲ್ಲಿ ಜೀವಿಸ್ತಕ್ಕಂಥದ್ದಿದೆ, ಈ ಲೋಕದ ಪ್ರಯಾಣವನ್ನು ನಾನು ನನ್ನ ಇಷ್ಟದಂತೆ ನಿರ್ವಹಿಸ್ತಕ್ಕಂಥದ್ದಿದೆ. ಕರ್ಮಫಲಗಳು ಬೇರೆ, ಜೊತೆಗೆ ಫ್ರೀ will ಕೂಡ ಕೊಟ್ಟಿರ್ತಾನೆ ಭಗವಂತ. ಅಂಥ ಸಂದರ್ಭದಲ್ಲಿ ನಿರ್ವಹಿಸ್ತಕ್ಕಂಥದ್ದು ಕೂಡ ಇದೆ. ಹಾಗಿದ್ಮೇಲೆ ಆ ಜೀವದಲ್ಲಿ ಉತ್ಸಾಹ ಇರುತ್ತೆ, ಆ ಜೀವದಲ್ಲಿ ಆಶ್ಚರ್ಯ ಇರುತ್ತೆ, ಆ ಜೀವದಲ್ಲಿ ನಿಗೂಢ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೌತುಕ ಇರುತ್ತೆ, ಹಾಗೆ ಆತಂಕಗಳು ಕೂಡ ಇರ್ತವೆ. ಹಾಗೆ ಒಂದು ರೀತಿಯಾಗಿ ನಿಗೂಢ ಸ್ಥಿತಿ ಜೀವಕ್ಕಾಗಿರುತ್ತೆ. ಏಕೆಂದರೆ ಯಾವ ಹೊಸ ವಿಷಯಗಳು ಬಂದ್ರೂ ಕೂಡ ಅದರಲ್ಲಿ ಅನುಭವ ಸುಖಕರ ಅಥವಾ ದುಃಖಕರ ಅಥವಾ ಯಾವುದೋ ರೂಪದ ಹಾನಿಕರ ತಟಸ್ಥ ಸ್ಥಿತಿಯಲ್ಲಿ ಒಂದು ಜ್ಞಾನ ಎಂಬತಕ್ಕಂಥದ್ದು ಅನುಭವದ ರೂಪದಲ್ಲಿ ಪ್ರತಿಯೊಂದು ಜೀವಗಳಿಗೂ ಕೂಡ ಪ್ರಾಪ್ತಿಯಾಗುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಕುತೂಹಲಕಾರಿ ಜೀವ ಆ ಹೃದಯ ಬಡಿತ ಎಂಬತಕ್ಕಂಥದ್ದೇನಿದೆ ಅದು ನಿರಂತರತೆಯನ್ನು ಕಾಯ್ದುಕೊಳ್ಳುತ್ತೆ ವಿನ ನಷ್ಟತೆಯನ್ನು ಕಾಯ್ದುಕೊಳ್ಳೋಲ್ಲ ಅಥವಾ ನಷ್ಟತೆಯನ್ನು ಪಡೆಯೋದಿಲ್ಲ. ಹೃದಯಾಘಾತ, ಅಪಘಾತಗಳು ಈ ರೀತಿಯಾಗಿ ಆಗೋದಿಲ್ಲ. ಈ ರೀತಿಯಾದಂತಹ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ಅದಕ್ಕೆ ಕಾರಣಗಳನ್ನು ನೀವು ನ್ಯೂಸ್ ಚಾನಲ್ಗಳಲ್ಲಿ ನೋಡಿದ್ರೆ ಅಥವಾ ಯಾವುದೊಂದು ಪೇಪರಲ್ಲಿ ನೋಡಿದ್ರೆ ಅಥವಾ ಯಾರಾದಾದರೂ ಒಬ್ಬರು ಚಿಂತಕರಾಗಿರ್ಬೋದು, ಪರಿಶೀಲನೆ ಮಾಡಿರ್ತಕ್ಕಂಥ ಡಾಕ್ಟರ್ಗಳಾಗಿರ್ಬೋದು, ಅವರು ಒಂದೆರಡು ಮೂರು ವಿಷಯಗಳನ್ನು ಹೇಳ್ತಾರೆ. ಅಂದರೆ ಮ್ಯಾಕ್ಸಿಮಮ್ ದೇಹದ ಚಟುವಟಿಕೆಗಳಿಗೆ ಹಾನಿಯಾಗಿರುತ್ತೆ. ಅಂದರೆ ನಡೆದಾಡ್ತಕ್ಕಂಥದ್ದು, ವಾಕ್ ಮಾಡ್ತಕ್ಕಂಥದ್ದು, ವ್ಯಾಯಾಮವನ್ನು ಮಾಡ್ತಕ್ಕಂಥದ್ದು, ಅಥವಾ ಪರಿಸರದ ಜೊತೆಗೆ ಇರ್ತಕ್ಕಂಥದ್ದು, ಅಥವಾ ಜನಗಳ ಜೊತೆಗೆ ಒಂದು ಒಡನಾಟ ಮಾತುಕತೆಯಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲ ಅಂಶಗಳು ಕಡಿಮೆ ಇರುತ್ತೆ. ಅಂದರೆ ಅವರು ಹೆಚ್ಚು ಕುಳಿತಲ್ಲೇ ಕೂತ್ಕೊಳ್ತಕ್ಕಂಥದ್ದು, ಫೋನನ್ನೇ ಇಟ್ಕೊಳ್ತಕ್ಕಂಥದ್ದು, ಫೋನಿನ ದೃಷ್ಟಿಯಲ್ಲೇ ಇರ್ತಕ್ಕಂಥದ್ದು. ಈ ಒಂದು ವಿಧಾನದಲ್ಲಿ ನೀವು ಗಮನಿಸಿದಂಥ ಪಕ್ಷದಲ್ಲಿ ಆಟೋಟಗಳು ಅಥವಾ ಚಟುವಟಿಕೆಗಳು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪಂಚತತ್ವವನ್ನು ಒಂದು ಫ್ಲೆಕ್ಸಿಬಲ್ ಆಗಿ ಇಟ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯಾಯಾಮ ಅದಕ್ಕೆ ಲಭ್ಯ ಆಗಿರೋದಿಲ್ಲ. ಅದರ ಜೊತೆಗೆ ಈ ಒಂದು ಮಾಡ್ರನ್ ಯುಗದ ಪಿಜ್ಜಾ, ಬರ್ಗರು, ಅದು ಇದು ಅಂತಂತಾರೆ. ಅದರಲ್ಲಿ ನೀವು ನೋಡಿ ಮೇಣದ ರೀತಿಯಾಗಿ ಅದನ್ನು ಕಟ್ ಮಾಡಿ ತೋರಿಸ್ತಾ ಇರ್ತಾರೆ. ಅದು ಕಟ್ ಮಾಡಲಿಕ್ಕೆ ಎಷ್ಟು ಕಷ್ಟ ಇರುತ್ತೆ, ಮೇಣದ ರೀತಿಯಾಗಿ ಇರುತ್ತೆ. ಯಾರು ಓಡಾಡ್ತಾ ಇರ್ತಾರೆ, ಯಾರು ಶಕ್ತಿಯುತ ಇರ್ತಾರೆ, ಯಾರು ಜಿಮ್ಗೆ ಹೋಗ್ತಾರೆ, ಯಾರು ಕಷ್ಟದ ಕೆಲಸವನ್ನು ಮಾಡ್ತಾರೆ, ಅವರು ಇದನ್ನು ತಿಂದರೆ ಜೀರ್ಣಿಸ್ಕೋತಾರೆ. ಯಾವ ಮಕ್ಕಳು ಕೂತಲ್ಲೇ ಕುಳಿತಿರ್ತಾವೆ, ಓದುತ್ತಾವೆ, ವಿದ್ಯಾಭ್ಯಾಸ ಮಾಡ್ತಾವೆ ಅಥವಾ ವೃತ್ತಿಯನ್ನು ಮಾಡ್ತಾವೆ, ಒಂದೇ ಜಾಗದಲ್ಲಿ ಕೂತಿರ್ತಾವೆ, ಕಂಪ್ಯೂಟರ್ ನೋಡ್ತಾವೆ, ಫೋನ್ ನೋಡ್ತಾವೆ. ಅಂಥ ಸಂದರ್ಭದಲ್ಲಿ ಇದು ಗಟ್ಟಿ ಇರುತ್ತೆ, ಮೈದಾ ಗಟ್ಟಿ ಇರುತ್ತೆ. ಆ ಕಾರಣದಿಂದ ಜೀರ್ಣ ಆಗೋದಿಲ್ಲ. ಆಯಿಲ್ ಮಿಕ್ಸ್ ಮಾಡಿರ್ತಾರೆ, ಇಲ್ಲ ತುಪ್ಪ ಏನೋ ಒಂದು ಮಿಕ್ಸ್ ಮಾಡಿರ್ತಾರೆ, ಆದರೆ ಅದು ಗಟ್ಟಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ನೀವು ಚಿರುಟ್ಟಿಯನ್ನು ನೋಡಿ, ಕಿರುಟ್ಟಿ ಅಥವಾ ಚಿರುಟ್ಟಿ ಅಂತ ನಾವು ಅದು ಕರಿತೇವೆ, ಮೈದಾದಿಂದ ಮಾಡಿರ್ತಕ್ಕಂಥದ್ದು. ನೀವು ಅದರ ಒಂದು ಜೀರ್ಣಿಸುವಿಕೆ ಬಗ್ಗೆ ಕೂಡ ನೀವು ನೋಡಿ, ಅದಕ್ಕೆ ಪಾಯಸ ಹಾಕ್ಕೊಂಡು ಸೇವನೆಯನ್ನು ನೀವೇನಾದರೂ ಮಾಡಿದ್ರೆ, ಬಾದಾಮ್ ಪೂರಿ ಅಂತ ಕರಿತೇವೆ, ಅದಕ್ಕೆ ಪಾಯಸ ಹಾಕ್ಕೊಂಡು ನೀವು ಸೇವನೆಯನ್ನು ಮಾಡಿದ್ರೆ ಅದು ಜಗಿಲಿಕ್ಕೂ ಕಷ್ಟ ಆಗುತ್ತೆ. ಅದೇ ನೀವು ಒಂದು ಸೌತೆಕಾಯಿನಿಂದ ಮಾಡಿರ್ತಕ್ಕಂಥ ಕೋಸಂಬರಿಯನ್ನು ಸೇವನೆ ಮಾಡಿ, ಅದು ಎಷ್ಟು ಕ್ರಿಯೇಟಿವ್ ಆಗಿ ಕ್ವಿಕ್ಕಾಗಿ ಜೀರ್ಣ ಆಗುತ್ತೆ. ಹಾಗೆ ಮೈದಾ ಇದು ಜೀರ್ಣ ಆಗೋದಿಲ್ಲ. ಇವರ ಆಹಾರ ಶೈಲಿನಲ್ಲಿ, ಆಹಾರ ಪದ್ಧತಿನಲ್ಲಿ ಮಾಡ್ರನ್ ಆಹಾರಗಳನ್ನು ಸೇವನೆಯನ್ನು ಮಾಡ್ತಾರೆ, ಅದು ದೇಹಕ್ಕೆ ಹಾನಿಕಾರಕ ಅಂತ ವಿಶ್ಲೇಷಣೆಯನ್ನು ಹೇಳ್ತಾರೆ. ಮತ್ತೊಂದು, ಫೋನ್ಗಳಲ್ಲಿ ಅಡಿಕ್ಟ್ ಆಗಿ ಕೂತ್ಕೊಂಡು ದೇಹದಲ್ಲಿ ಚಲನವಲನೆಗಳು ಕೂಡ ಇವ್ರಿಗೆ ಇರೋದಿಲ್ಲ ಅನ್ನುವ ಒಂದು ಅಂಶವನ್ನು ಕೂಡ ಹೇಳ್ತಾರೆ. ಇದರಿಂದಾಗಿ ಅವ್ರಿಗೆ ದೇಹದಲ್ಲಿ ಪ್ರಾಬಲ್ಯತೆ ಇಲ್ಲ, ಆಹಾರದಲ್ಲೂ ಕೂಡ ಅನುಕೂಲ ಇಲ್ಲ, ವ್ಯಾಯಾಮ ಇತ್ಯಾದಿಗಳು ಕೂಡ ಇಲ್ಲದೆ ಈ ರೀತಿಯಾದಂಥ ಸ್ಥಿತಿಗತಿಗಳು ನಿರ್ಮಾಣ ಆಗಿದ್ದಾವೆ ಅಂತ ಹೇಳ್ತಾರೆ. ವೈಜ್ಞಾನಿಕವಾಗಿ ವಿಚಾರಯುತವಾಗಿ ಹೇಳ್ತಿರ್ತಕ್ಕಂಥದ್ದು ಅಕ್ಷರಶಃ ಸತ್ಯ, ಇದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಇದರ ಹಿಂದೆ ಆತ್ಮದ ಹಾವಳಿ ಇದೆಯಾ? ಆತ್ಮಗಳು ಈ ರೀತಿಯಾಗಿ ಕಾರ್ಯವನ್ನು ಮಾಡಿಸುತ್ತವೆ? ಗಮನಿಸಿ, 100% ಆತ್ಮದ ಹಾವಳಿ ಇರುತ್ತೆ. ಅದಕ್ಕೆ ನಾನು ಒಂದು ಚಿಗುರಿನ ಉದಾಹರಣೆಯನ್ನು ಕೊಟ್ಟೆ. ಯಾವೊಂದು ಜೀವ ಫೋನನ್ನೇ ಇಟ್ಕೊಳ್ಳಿ, ಇಡೀ ಲೋಕದಲ್ಲೆಲ್ಲ ಸಂಚಾರವನ್ನು ಮಾಡ್ಕೊಂಡು ಬಂದಿರುತ್ತೆ. ಆತ್ಮ ಅವಿನಾಶಿ, ಆತ್ಮಕ್ಕೆ ಯಾವುದೇ ಗೋಡೆ ಇಲ್ಲ, ಆತ್ಮಕ್ಕೆ ಯಾವುದೇ ದೇಹ ಇಲ್ಲ, ಆತ್ಮಕ್ಕೆ ಯಾವುದೇ ಬಂಧನ ಇಲ್ಲ, ಆತ್ಮ ಎಲ್ಲೂ ಕೂಡ ಒಂದು ಸ್ಟೇಬಲ್ ಆಗಿರಬೇಕು ಅಂತಿಲ್ಲ. ಅವಿನಾಶಿ, ಅನಂತ, ಯಾವ್ಯಾವ ಲೋಕಗಳನ್ನು ಬೇಕಾದರೂ ಸಾಕೊಂಡು ಬಂದಿದ್ದೆ, ಸಂಚಾರ ಮಾಡ್ಕೊಂಡು ಬಂದಿದ್ದೆ, ಅದು ಇವತ್ತು ಹುಟ್ಟಿಲ್ಲ. ಯುಗಗಳನ್ನು ನಾವು ನೋಡ್ತೇವೆ, ಕೃತಾಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ ನೋಡ್ತೇವೆ. ಇದೇ ರೀತಿಯಾಗಿ ಮಹಾಯುಗಗಳನ್ನು ನೋಡ್ತೇವೆ, ಮನ್ವಂತರಗಳನ್ನು ನೋಡ್ತೇವೆ, ಕಲ್ಪಗಳನ್ನು ನಾವು ನೋಡ್ತೇವೆ. ಎಷ್ಟು ಸಮಯಗಳು ಕಳೆದು ಬಂದಾವಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಇದು ಅವಿನಾಶಿ ಅಂದಮೇಲೆ, ಅಲ್ಲಿಂದ ಇಲ್ಲಿವರೆಗೆ ಪ್ರಯಾಣ ಮಾಡ್ಕೊಂಡು ಬಂದಿದೆ ಅಂದಮೇಲೆ ಬ್ರಹ್ಮಾಂಡದಲ್ಲಿ ಏನಿದೆ, ಜನಗಳಲ್ಲಿ ಏನಿದೆ, ಜೀವಗಳಲ್ಲಿ ಏನಿದೆ, ಕಷ್ಟ ಅಂದ್ರೇನು, ಸುಖ ಅಂದ್ರೇನು, ಪಾಪ ಅಂದ್ರೇನು, ಪುಣ್ಯ ಅಂದ್ರೇನು, ಹಗಲಂದ್ರೇನು, ರಾತ್ರಿ ಅಂದ್ರೇನು, ಯಾಕೆ ಇದೆಲ್ಲ ಗೊತ್ತಿಲ್ವಾ? ಖಂಡಿತ ಗೊತ್ತು. ಆದಾಗ್ಯೂ ಕೂಡ ಈ ಜೀವ ಎಂಬತಕ್ಕಂಥದ್ದೇನಿದೆ ದೇಹದೊಳಗೆ, ಪಂಚತತ್ವದ ದೇಹದೊಳಗೆ ಬಂದಿಯಾಗಿದ್ದು ತನ್ನ ಆತ್ಮಸ್ವರೂಪವನ್ನು ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ, ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಮನುಷ್ಯರೆಲ್ಲ ಅದೇ ಉದ್ದೇಶದಿಂದ ಆ ಒಂದು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ ಬಂದಿರ್ತಾರೆ. ಆದರೆ ಯಾವಾಗ ಆತ್ಮದ ಹಾವಳಿಗಳಾಗ್ತವೆ ಆ ಸಂದರ್ಭದಲ್ಲಿ ದೇಹವನ್ನು ಫ್ಲೆಕ್ಸಿಬಲ್ ಆಗಿ ಇಡಲು ಬಿಡೋದಿಲ್ಲ ಅವರು. ಅವರನ್ನು ನೀವು ನೋಡಿ, ಫೋನ್ಗೆ ಅಡಿಕ್ಟ್ ಆಗಿರ್ತಕ್ಕಂಥವ್ರು ನೋಡಿ, ಗೇಮ್ ಆಡ್ತಕ್ಕಂಥವ್ರು, ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೇನೆ, ಗೇಮನ್ನು ಆಡ್ತಕ್ಕಂಥದ್ದು, ಸಾಂಗ್ಸನ್ನು ನೋಡ್ತಕ್ಕಂಥದ್ದು, ಅಥವಾ ಫಿಲ್ಮ್ಗಳನ್ನು ನೋಡ್ತಕ್ಕಂಥದ್ದು, ಇನ್ಯಾವ್ಯಾವ ಚಿತ್ರ ನೋಡ್ತಾರೋ, ಯಾವುದೋ ಕ್ರೀಡೆ ನೋಡ್ತಾರೋ, ಯಾವುದೋ ರಾಜಕೀಯ ನೋಡ್ತಾರೋ, ಏನನ್ನೇ ನೋಡ್ತಾ ಇರಲಿ ಅವ್ರಿಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಇರುತ್ತೆ. ಆಹಾರ ತಿನ್ನೋದಿಲ್ಲ. ಮೊನ್ನೆ ಯಾವುದೋ ಹುಡುಗ ಫೋನ್ ನೋಡ್ಕೊಂಡು ಫೋನ್ ನೋಡ್ಕೊಂಡು ಹೋಗಿ ಆ ಒಂದು ಪಾತಾಳದ ರೀತಿಯಾಗಿ ಇದೆ, ಏನು ಆ ಒಂದು ಗೂಡ್ಸ್ ಲಿಫ್ಟ್, ಆ ಲಿಫ್ಟಿಗೆ ಬಿದ್ದುಬಿಡುತ್ತೆ. ಈ ಥರ ಜೀವ ಕಳ್ಕೊಳ್ಳುತ್ತೆ. ಇಲ್ಲಿ ಸಂದರ್ಭವನ್ನು ನೀವು ಗಮನಿಸಿ, ಮನುಷ್ಯನ ಜೀವಕ್ಕಿಂತ ಮಿಗಿಲಾಗಿ ಫೋನ್ ಇರುತ್ತಾ? ಫೋನಿನ ಒಳಗಡೆ ಅಂಥ ವಿಷಯಗಳು ಜೀವಕ್ಕೆ ಮಿಗಿಲಾಗಿರ್ತಾವ? ಖಂಡಿತ ಇರೋದಿಲ್ಲ. ಇದೆಲ್ಲ ಕೂಡ ಒಂದು ರೀತಿಯಾಗಿ ಹಿಪ್ನೋಟೈಸ್ ಮಾಡಿದಂತೆ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಮೂಲಕ ಆತ್ಮಗಳು ಸಂಚಾರವನ್ನು ಮಾಡ್ತವೆ. ಅದರಿಂದಾಗಿ ಇವರು ಎಷ್ಟು ಜನ ಈಗ ಹಾನಿಗೆ ಒಳಗಾಗಿರ್ತಾರೆ. ಹಾಸನದಲ್ಲಿ ಒಂದು 15 ಅಂತ, ಮತ್ತು ಬೇರೆ ಕಡೆ ಕೂಡ ಸತ್ತೋಗಿರೋದು, ಮತ್ತು ಆ ಮೀಡಿಯಾಗಳಲ್ಲೂ ಕೂಡ ನೋಡ್ತೇವೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಇಷ್ಟಿಷ್ಟು ಜನ ಈಗಾಗಿದೆ ಅಂತ ಕೇಳಿ ಕೇಳಿ ನೋಡಿ, ಅವರ ದೇಹ ಪ್ರಾಬಲ್ಯ ಇದೆ, ಆಹಾರಕ್ಕೆ ಕೊರತೆ ಇಲ್ಲ, ಹಣಕ್ಕೆ ಕೊರತೆ ಇಲ್ಲ, ಸೌಕರ್ಯಕ್ಕೆ ಕೊರತೆ ಇಲ್ಲ, ಹೆಸರಿಗೆ ಕೊರತೆ ಇರೋದಿಲ್ಲ, ವಿದ್ಯಾಭ್ಯಾಸಕ್ಕೆ ಕೊರತೆ ಇರೋದಿಲ್ಲ, ಭಿನ್ನ ಭಿನ್ನ ರೀತಿಯಾದಂಥ ಜನಗಳಿದೆ. ಇನ್ನು ದೇಹ ದಷ್ಟಪುಷ್ಟವಾಗಿದೆ. ಅಂತಹ ಸಂದರ್ಭದಲ್ಲಿ ಆ ಅಡಿಕ್ಷನ್ ಎಂಬತಕ್ಕಂಥದ್ದಾದರೆ ಒಂದು ಜಾತಕ ಪರಿಶೀಲನೆ ಮಾಡಿಸ್ಬೇಕು. ಅವರ ಜಾತಕದಲ್ಲಿ ದೋಷ ಇರುತ್ತೆ, ಆ ಕಾರಣದಿಂದ ಆತ್ಮದಾವಳಿ. ಇಲ್ಲ ಯಾವುದಾದ್ರೂ ಕಾರಣದಿಂದ ಆ ಮಕ್ಕಳಿಗೆ ಸಂಬಂಧಪಟ್ಟಂತೆ ವಾಮಾಚಾರ ಇತ್ಯಾದಿ ಕಾರ್ಯಗಳಾಗಿರುತ್ತೆ, ಅದರಿಂದಾಗಿ ಆತ್ಮದ ಹಾವಳಿ ಇರುತ್ತೆ. ಇದು ಆತ್ಮದ ಹಾವಳಿ ಮ್ಯಾಕ್ಸಿಮಮ್ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಒಬ್ಬ ಮನುಷ್ಯನನ್ನು ಆತ್ಮದ ಹಾವಳಿ ಆದರೆ ಬೇಕಾದರೆ ನೀವು ಗಮನಿಸಿ, ಆ ಮನುಷ್ಯ ಸಾಮಾಜಿಕವಾಗಿ ಜನರ ಜೊತೆ ಇರೋದಿಲ್ಲ, ಜನರ ಜೊತೆ ಮಾತಾಡೋದಿಲ್ಲ, ಜನರ ಜೊತೆ ಕೂರೋದಿಲ್ಲ, ಜನರ ವಿಚಾರಧಾರೆಗಳು ಅಷ್ಟು ಇಷ್ಟ ಆಗೋದಿಲ್ಲ, ಒಂದೇ ಮೂಲೆಯಲ್ಲಿ ಕೂರೋದು, ಏನಾದರೂ ಚಿತ್ರ ನೋಡೋದು, ಫೋನ್ ಇದ್ದರೆ ಸಾಕು, ಆಹಾರನೂ ಸರಿಯಾಗಿ ಸೇವನೆ ಮಾಡೋದಿಲ್ಲ, ನಿದ್ದೆನೂ ಕೂಡ ಸರಿಯಾಗಿ ಸೇವನೆ ಮಾಡೋದಿಲ್ಲ, ಮನೆಯವರ ಜೊತೆ ಆಗಿರ್ಬೋದು, ಪ್ರೀತಿ ಪಾತ್ರರ ಜೊತೆ ಆಗಿರ್ಬೋದು, ಯಾರ ಜೊತೆನೂ ಕೂಡ ಸರಿಯಾದ ರೀತಿಯಾಗಿ ಮಾತನಾಡೋದಿಲ್ಲ. ಒಂದು ರೀತಿಯಾಗಿ ಅಡಿಕ್ಷನ್ ಅಂದರೆ ಇದು ವಶೀಕರಣ. ಈ ರೀತಿಯಾಗಿ ಒಂದು ಆತ್ಮಗಳು ಆ ಜೀವವನ್ನು ವಶಕ್ಕೆ ತಗೊಂಡು ಅದರಲ್ಲಿ ಅಭಿರುಚಿ ಕೊಟ್ಟಂತೆ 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 ನಿಗೂಢವಾಗಿ ಆ ಜೀವವನ್ನು ಒಂದು ರೀತಿಯಾಗಿ ಹಿಡಿತಕ್ಕೆ ತೆಗೆದುಕೊಳ್ತವೆ. ಆ ಕಾರಣದಿಂದ ಕೆಲವು ಪ್ರೀತಿ ಪ್ರೇಮ ಅಂತ ಹೋಗ್ತವೆ, ಕೆಲವು ಬಿಸ್ನೆಸ್ ಅಂತ ಹೋಗ್ತವೆ, ಕೆಲವರು ವಿದ್ಯಾಭ್ಯಾಸ ಅಂತ ಮನೆ ಬಿಟ್ಟು ಹೋಗ್ತಾರೆ. ಈ ಕಾರಣದಿಂದ ಅಲ್ಲಿ ಯಾವುದಾದ್ರೂ ಒಂದು ಆತ್ಮದ ಹಾವಳಿಗಳಿರ್ಬೋದು, ಜಾಗಗಳಿರ್ಬೋದು, ನಶೆಗೆ ತುತ್ತಾಗ್ಬೋದು, ಅಥವಾ ಯಾವುದಾದ್ರೂ ದುಷ್ಟಶಕ್ತಿಗಳಿಗೆ ಈ ಜನ ಇರ್ತಕ್ಕಂಥವರ ಜೊತೆಗೆ ಬಾಂಧವ್ಯ, ಸ್ನೇಹ ಇದನ್ನು ಬೆಳೆಸಿ ಯಾವುದೋ ಹಾನಿಕಾರಕ ಸಂಗತಿಗಳನ್ನು ಅವರೇ ಹ್ಯಾಂಗ್ ಮಾಡ್ಕೊಳ್ಳುವಂತೆ, ಅವರೇ ನಷ್ಟ ಆಗುವಂತೆ ಮಾಡ್ತಕ್ಕಂಥ ಸಂದರ್ಭಗಳು ಬೇಕಾದಷ್ಟು ಘಟನೆಗಳಿರ್ತವೆ.
ಈ ಒಂದು ಹೃದಯಕ್ಕೆ ಸಂಬಂಧಪಟ್ಟಂತೆ ಹಾನಿ ಆಗ್ತಾ ಇದೆ ಅಂದರೆ ಅವರನ್ನು ಕೂತಲ್ಲೇ ಕೂರುವಂತೆ, ಮತ್ತು ಇರ್ತಕ್ಕಂಥ ದೇಹದಲ್ಲಿ ಜೀವಕ್ಕೆ ಶಕ್ತಿ ಏನಿದೆ, ಪೂರ್ವಜನ್ಮದಿಂದ ತಂದಿರತಕ್ಕಂಥ ಆತ್ಮದ ಬಲ ಏನಿದೆ, ಅದು ದಿನ ಕಳೆದಂತೆ ದಿನ ಕಳೆದಂತೆ ಆಯಸ್ ಕಳೆದಂತೆ ಖರ್ಚಾಗುತ್ತೆ. ಅದು ಇರೋ ಕಾರಣದಿಂದನೇ ಮನುಷ್ಯನ ಆಯಸ್ಸು ನಿಗದಿತವಾಗಿದ್ದು ಇಲ್ಲಿ ಬದುಕಲಿಕ್ಕೆ ಅವಕಾಶ ಇರುತ್ತೆ. ಈಗ ಒಂದು ರಾಕೆಟ್ ಉಡಾವಣೆ ಆಗಬೇಕಂದ್ರೆ ಅದರಲ್ಲಿ ಇಂಧನ ಎಷ್ಟು ತುಂಬಿಸಿರ್ತಾರೆ ಅದು ಅಷ್ಟೇ ಚಲಾವಣೆ ಆಗೋದು. ಆ ಸಂದರ್ಭದಲ್ಲಿ ಆ ಚಲಾವಣೆ ಆಗ್ತಕ್ಕಂಥ ಇಂಧನಕ್ಕೆ ಒಂದು ಮೌಲ್ಯ ಇದೆ. ಹಾಗಾಗಿ ಯಾವ ದೇಹದಲ್ಲಿ ಆತ್ಮ ಇದೆ, ಜೀವ ಇದೆ, ಅದಕ್ಕೊಂದು ಮೌಲ್ಯ ಇದೆ. ಈ ಒಂದು ಆತ್ಮಗಳ ಹಾವಳಿಯಾದಂಥ ಪಕ್ಷದಲ್ಲಿ ನೀವು ವಿಚಾರವನ್ನು ಮಾಡಿ ಆ ರೀತಿಯಾಗಿ ಇನ್ನೂ ಲಕ್ಷಾಂತರ ಕೋಟ್ಯಾಂತರ ಮಕ್ಕಳಿದ್ದಾರೆ, ದೊಡ್ಡವರಿದ್ದಾರೆ. ಆ ರೀತಿಯಾಗಿ ಫೋನಿಗೆ ಅಡಿಕ್ಟ್ ಆಗಿರೋರು, ಲ್ಯಾಪ್ಟಾಪಿಗೆ ಅಡಿಕ್ಟ್ ಆಗಿರೋರು, ಟಿವಿಗೆ ಅಡಿಕ್ಟ್ ಆಗಿರೋರು, ಈ ಸೀರಿಯಲ್ಗಳು ಒಂದು ರೀತಿಯಾಗಿ ಆ ರೀತಿಯಾಗಿ ಅಡಿಕ್ಷನ್ ಕೊಡ್ತಾ, ಫಿಲ್ಮ್ಗಳು ಅಡಿಕ್ಷನ್ ಕೊಡ್ತಾವೆ, ಚಿತ್ರಗಳು ಅಡಿಕ್ಷನ್ ಕೊಡ್ತಾವೆ, ರಾಜಕೀಯ ನೋಡ್ತಾರೆ, ಕ್ರೀಡೆ ನೋಡ್ತಾರೆ, ವೈಜ್ಞಾನಿಕ ನೋಡ್ತಾರೆ, ಸ್ಪೋರ್ಟ್ಸ್ ನೋಡ್ತಾರೆ, ಇತ್ಯಾದಿ ಏನೇನೋ ನೋಡ್ತಾರೆ. ಅಡಿಕ್ಷನ್ ಆಗಿ ಜೀವನೂ ಕೂಡ ಗಮನಿಸದೆ ಅಂಥ ಸ್ಥಿತಿಗೆ ಒಳಗಾಗ್ತಾರೆ ಅಂದರೆ ಅವರು ಆ ಜೀವಗಳ ಅನ್ಯ ಜೀವಗಳ ವಶದಲ್ಲಿರ್ತಾರೆ. ಅದು ವಿಶೇಷವಾಗಿ ಹೃದಯಕ್ಕೇನೆ ಹಾನಿ ಮಾಡಬೇಕಂದ್ರೆ ಆಹಾರದಲ್ಲೂ ಕೊರತೆ, ಅದು ಜೀರ್ಣ ಆಗ್ಲಿಕ್ಕೆ ಬಿಡೋದಿಲ್ಲ. ಆ ಮನುಷ್ಯನಿಗೆ ಎಸಿಡಿಟಿ ಆಗೋದು, ಪೇಯ್ನ್ ಬರೋದು, ನೋವಾಗೋದು, ಇದಾಗೋದು, ಕುಳಿತಲ್ಲೇ ಕೂತಿರ್ತಾರೆ. ಒಂದು ರೀತಿಯಾಗಿ ಅಡಿಕ್ಷನ್, ಫೋನನ್ನು ಇಟ್ಕೊಂಡು ಅಡಿಕ್ಷನ್, ವ್ಯಾಯಾಮ ಆಗೋದಿಲ್ಲ, ಫ್ಲೆಕ್ಸಿಬಲ್ ಆಗೋದಿಲ್ಲ. ಈ ಪಂಚತತ್ವದ ದೇಹಕ್ಕೆ ಪಂಚತತ್ವದ ಶಕ್ತಿ ಲಭ್ಯ ಆಗೋದಿಲ್ಲ. ಒಂದೇ ಕಡೆ ಕುಳಿತಿರ್ತಾರೆ. ತಿರುಗಾಡ್ತಕ್ಕಂಥ ಮನುಷ್ಯರನ್ನ ನೀವು ನೋಡಿ, 100ರಿಂದ 90ರಿಂದ 100 ವರ್ಷ ಇರ್ತಕ್ಕಂಥವ್ರು, ಹಳ್ಳಿಲಿರೋರು, ಅಲ್ಲಿ ಪಟ್ಟಣ ಪ್ರದೇಶದಲ್ಲಿ ಎಲ್ಲೇ ಇರಲಿ, ಶುದ್ಧ ವಾತಾವರಣ ಇರದೆ ಅವ್ರಿಗೆ ರೋಗ ಇಲ್ಲ, ಕಣ್ಣು ಚೆನ್ನಾಗಿ ಕಾಣಿಸುತ್ತೆ, ಕಾಲು ಚೆನ್ನಾಗಿದ್ದಾವೆ, ತಿರುಗಾಡ್ತಾರೆ, ಯಾವುದೇ ಚಪ್ಪಲಿ ಇರೋದಿಲ್ಲ, ತಲೆಗೆ ಯಾವುದೊಂದು ಸ್ಕಾರ್ಫ್ ಕಟ್ಕೊಳ್ಳೋದಿಲ್ಲ, ಕೈಗೆ ಒಂದು ಗ್ಲೌಸ್ ಹಾಕೊಳ್ಳೋದಿಲ್ಲ, ಏನಿಲ್ಲ, ಒಂದು ಕೋಲು ಇಟ್ಕೊಂಡು ನಡೆಯೋದಿಲ್ಲ, ಅಷ್ಟು ಆರೋಗ್ಯಪೂರ್ಣವಾಗಿರ್ತಕ್ಕೆ ಪ್ರಕೃತಿ ಜೊತೆ ಇರ್ತಾರೆ. ನಿಯಮಿತವಾದಂಥ ಶುದ್ಧ ಆಹಾರ ಸೇವನೆಯನ್ನು ಮಾಡ್ತಾರೆ, ಪ್ರಾಕೃತಿಕವಾಗಿರ್ತಕ್ಕಂಥ ಅಲ್ಪ ಆಹಾರ ಸೇವನೆಯನ್ನು ಮಾಡ್ತಾರೆ. ಹೆಚ್ಚು ತಿನ್ನೋದು, ಕುಳಿತಲ್ಲೇ ಕೂತ್ಕೊಳ್ಳೋದು, ಅಥವಾ ನಿದ್ದೆ ಬಂದರೆ ನಿದ್ದೆ ಮಾಡೋದು. ಈಗೆಲ್ಲ ಮನೆಗೆ ಆರ್ಡ್ರ್ ಮಾಡಿದ್ರೆ ಸಿಕ್ಬಿಡುತ್ತೆ, ಅದೆಲ್ಲ ತರಿಸ್ಕೊಂಡು ತಿನ್ನೋದು, ಜೀರ್ಣ ಆಗೋದಿಲ್ಲ. ಆ ಜೀರ್ಣ ಮಾಡಿಸ್ಕೊಳ್ತಕ್ಕಂಥವ್ರಿಗೆ ಏನೂ ಆಗೋದಿಲ್ಲ, ಜೀರ್ಣ ಮಾಡ್ಕೊಂಡವ್ರಿಗೆ ಏನೂ ಆಗೋದಿಲ್ಲ. ಆದರೆ ಯಾರು ಜೀರ್ಣ ಮಾಡಿಸ್ಕೊಳ್ಳೋದಿಲ್ಲ ಅವರಿಗೆ ಈ ರೀತಿಯಾಗಿ ದೇಹದಲ್ಲಿ ರಕ್ತಗಳ ಸಂಚಾರ ಕೊರತೆ ಆಗುತ್ತೆ, ವಾಯುವಿನ ಸಂಚಾರ ಕೊರತೆ. ಅವ್ರ ನೀವು ಗಮನಿಸಿ, ಯಾರು ಫೋನಿಗೆ ಅಡಿಕ್ಷನ್ ಆಗಿರ್ತಾರೆ ಅವರು ಸರಿಯಾದ ರೀತಿಯಾಗಿ ಉಸಿರಾಡೋದಿಲ್ಲ. ಯಾವೊಬ್ಬ ಮನುಷ್ಯ ಕಾಮುಕತೆಯಿಂದ ಕೂಡಿರ್ತಾನೆ ಮನುಷ್ಯ, ಅಂಥ ಮನುಷ್ಯನೂ ಕೂಡ ಸರಿಯಾಗಿ ಉಸಿರಾಡೋದಿಲ್ಲ. ಯಾರು ಅಡಿಕ್ಷನ್ನಿಂದ ಕೂಡಿರ್ತಾರೆ ಅವರು ಸರಿಯಾಗಿ ಉಸಿರಾಡೋದಿಲ್ಲ. ಯಾರು ಆತ್ಮದ ಹಾವಳಿಗೆ ತುತ್ತಾಗಿರ್ತಾರೆ ಅವರು ಕೂಡ ಸರಿಯಾಗಿ ಉಸಿರಾಡೋದಿಲ್ಲ. ಯಾವಾಗ ವಾಯುವಿನ ಕೊರತೆ ಆಗುತ್ತೆ ಅಂಥ ಸಂದರ್ಭದಲ್ಲಿ ಹೃದಯಕ್ಕೆ ಹಾನಿಯಾಗುತ್ತೆ. ಇದರ ಜೊತೆಗೆ ಕೆಲವೊಂದು ಅಂಶಗಳನ್ನು ಗಮನಿಸಿ, ಹೃದಯಕ್ಕೆ ಸಂಬಂಧಪಟ್ಟಂತೆ ಏನು ನರನಾಡಿಗಳಿದ್ದಾವೆ, ಆ ನರನಾಡಿಗಳ ಮಧ್ಯೆ ರಕ್ತ ಸಂಚಾರ ಎಂಬತಕ್ಕಂಥದ್ದು ಸರಿಯಾಗಿ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದರೆ ಆ ಒಂದು ಸೆಲ್ಗಳ ಮಧ್ಯೆ ಯಾವಾಗ ಬ್ಲಾಕೇಜಸ್ ಆಗುತ್ತೆ ಅಂತಹ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಎಲ್ಲಿಗಾಗುತ್ತೆ ಅಂಥವ್ರನ್ನ ನೀವು ಗಮನಿಸಿ, ಅಥವಾ ಆ ಥರದ್ದೆಲ್ಲ ಬಾಧೆಗೊಳಗಾಗಿರ್ತಕ್ಕಂಥವ್ರು ಈಗಲೂ ಕೂಡ ಲಕ್ಷಾಂತರ ಜನ ಸಿಗ್ತಾರೆ. ಅವರ ದೇಹದಲ್ಲಿ ಸೂಜಿಯನ್ನು ಹೃದಯ ಭಾಗಗಳಲ್ಲಿ ಮುಂಭಾಗ ಮತ್ತು ಹಿಂಭಾಗದಲ್ಲಿ ಟೈಟ್, ಒಂದು ಪ್ಲಾಸ್ಟಿಕ್ಕಿಂದ ಆ ಮನುಷ್ಯನನ್ನು ಕಟ್ಟಿದ ರೀತಿಯಾಗಿ ಅವರಿಗೆ ಟೈಟ್ನೆಸ್ ಆಗುತ್ತೆ. ಈಗ ಯಾರಾದರೂ ಒಬ್ಬರು ಹೃದಯ ಕಾಣಿಯಾಗಿದೆ ಅಂದರೆ ಅದನ್ನು ಪುಷ್ ಮಾಡಿ, ಆ ಹೃದಯವನ್ನು ಪುಷ್ ಮಾಡಿ ಪುಷ್ ಮಾಡಿ ಎಚ್ಚರ ಮಾಡ್ಲಿಕ್ಕೆ ಮಾಡ್ತಾರಲ್ವಾ, ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಒಂದು ಪ್ಲಾಸ್ಟಿಕ್ಕಿಂದ ಬಂಧಿಸಿದ ರೀತಿಯಾಗಿ, ಒಂದು ರಟ್ಟಲ್ಲಿ ಬಂಧಿಸಿದ ರೀತಿಯಾಗಿ ಆಗಿರುತ್ತೆ. ಅದಕ್ಕೆ ಕಾರಣ ಅಲ್ಲಿ ಕೆಟ್ಟ ವಾಯುತತ್ವ ಕೂತ್ಕೊಂಡು ಒತ್ತಡವನ್ನೇ ಇರುತ್ತೆ. ಅದು ಕೂಡ ಅವರಿಗೆ ಕಾನ್ಷಿಯಸ್ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಫೋನನ್ನು ನೋಡ್ತಕ್ಕಂಥದ್ದು, ಅಷ್ಟರ ಮಟ್ಟಿಗೆ ಲ್ಯಾಪ್ಟಾಪ್ ನೋಡೋದು, ಅಷ್ಟರ ಮಟ್ಟಿಗೆ ಆ ಒಂದು ಗೇಮ್ಗಳಲ್ಲಿ ಮುಳುಗಿ ಹೋಗಿರ್ತಕ್ಕಂಥದ್ದು, ಆಹಾರ ಸೇವನೆ ಮಾಡೋದಿಲ್ಲ. ಯಾವ್ದಾದ್ರು ಒಂದು ಹಾಸ್ಟೆಲ್ಗೆ ಹಾಕಿರ್ತಾರೋ, ಎಲ್ಲಿಗೆ ಹಾಕಿರ್ತಾರೋ, ಮಕ್ಳು ಎಲ್ಲೆಲ್ಲಿ ಹೋಗಿರ್ತಾರೋ, ಎಲ್ಲಿ ಪಾರ್ಕಲ್ಲಿ ಕೂತಿರ್ತಾರೋ ಅಲ್ಲೆಲ್ಲ ನೋಡಿ ಪ್ರಜ್ಞೆ ತಪ್ಪಿದವರು ಅಂತ ಇರ್ತಾರೆ. ಪಕ್ಕದಲ್ಲಿ ಹಾವು ಬಂದರೂ ಕೂಡ ಗೊತ್ತಾಗೋದಿಲ್ಲ, ಪಕ್ಕದಲ್ಲಿ ಯಾರು ಬಂದರೂ ಒಂದು ಪರ್ಸ್ ಕಿತ್ಕೊಂಡು ಹೋದ್ರೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಅನ್ಕಾನ್ಷಿಯಸ್ ಸ್ಥಿತಿಯಲ್ಲಿ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಹೃದಯದಲ್ಲಿ ಹೋಗ್ತವೆ, ನಳಿಕೆಗಳಲ್ಲಿ ಆ ನಳಿಕೆಗಳನ್ನು ಹೋಲ್ ಮಾಡ್ತಾವೆ, ಚುಚ್ಚುತ್ತಾವೆ. ಆ ಚುಚ್ಚತಕ್ಕಂಥದ್ದು ಅಂಥ ಸಂದರ್ಭದಲ್ಲಿ ಇವರಿಗೆ ಪೇಯ್ನ್ ಆದ್ರೂ ಕೂಡ ಏನೋ ಒಂದು ಉಚ್ಕೊಳ್ಳೋದು, ಏನೋ ಒಂದು ಮಾಡ್ಕೊಳ್ಳೋದು ಮತ್ತು ಕಾನ್ಷಿಯಸ್ ಅದ್ರ ಕಡೆ ಯಾಕೆಂದರೆ ಜೀವವನ್ನು ಅಷ್ಟರ ಮಟ್ಟಿಗೆ ಕುಗ್ಸಿರ್ತಾರೆ. ಯಾವುದು ಸ್ವಯಂ ಜೀವ ಇರುತ್ತೆ, ಮೊದಲು ಮೊದಲು ಆಸಕ್ತಿಯನ್ನು ಕೊಟ್ಟು ಆ ಕೆಲ ದಿನಗಳು, ಕೆಲ ತಿಂಗಳು, ಕೆಲ ವರ್ಷ ಅದರಲ್ಲಿ ಆಸಕ್ತಿಯನ್ನು ಕೊಟ್ಟು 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 ಯಾವಾಗ ಆ ಜೀವಕ್ಕೆ ಆಸಕ್ತಿ ಬೆಳೆಯಿತೋ ಅಂತಹ ಸಂದರ್ಭದಲ್ಲಿ ಅಂಥ ವಿಷಯಗಳನ್ನು ಒಡಗೂಡಿಸಿ ಆ ಜೀವವನ್ನು ಬಂಧಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಂಡು ಏನು ಮಾಡ್ತವೆ, ನಂತರದಲ್ಲಿ ಹೃದಯ ಭಾಗದಲ್ಲಿ ಹಿಂದೆ ಮುಂದೆ ಸೂಜಿಯಿಂದ ಚುಚ್ಚಿದಂತೆ ಆಗ್ತಕ್ಕಂಥದ್ದು ಅಥವಾ ಒಂದು ರೀತಿಯಾಗಿ ಪೇಯ್ನ್ ಆಗ್ತಕ್ಕಂಥದ್ದು, ಅಲ್ಲಿಗೆ ವಾಯು ಸಂಚಾರ ಆಗೋದಿಲ್ಲ, ರಕ್ತ ಸಂಚಾರ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಏನು ಈ ಒಂದು ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಆಗುತ್ತೆ. ಆಗ ಹೃದಯ ಸರಿಯಾಗಿ ಕಾರ್ಯವನ್ನು ಮಾಡೋದಿಲ್ಲ. ಯಾವಾಗ ಇದು ಒಂದೇ ದಿನಕ್ಕೆ ಆಗೋದಿಲ್ಲ, ಕೆಲ ದಿನಗಳು, ಕೆಲ ತಿಂಗಳು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಆದರೆ ಅವರು ಕಾನ್ಷಿಯಸ್ಸಿಂದ ಇದ್ದು ಆ ಹೃದಯದ ಸ್ಥಿತಿ, ತನ್ನ ದೇಹದ ಸ್ಥಿತಿಯನ್ನು, ಆ ಒಂದು ಫ್ಲೆಕ್ಸಿಬಲ್ ಸ್ಥಿತಿ ಏನು ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ವ್ಯಾಯಾಮ ಮಾಡೋದಿಲ್ಲ, ಓಡಾಡೋದಿಲ್ಲ, ಫೋನ್ ಬಿಡೋದಿಲ್ಲ, ಆಹಾರ ಸರಿಯಾದ ರೀತಿಯಾಗಿ ಸೇವನೆ ಮಾಡೋದಿಲ್ಲ, ನಾಲ್ಕು ಜನರ ಮಧ್ಯೆ ಇರೋದಿಲ್ಲ, ಜನರಿಂದ ದೂರ ಆಗೋದು, ಒಂಟಿ ಇರೋದು, ಯಾವುದೋ ಒಂದು ಶಿಕ್ಷಣ ಏನು ಅಂತ ಎಲ್ಲಿಗೆ ಅಲ್ಲಿ ಕಳಿಸ್ತಾರೋ ಅಂಥ ಸಂದರ್ಭದಲ್ಲಿ ಜನರ ಜೊತೆ ಒಂದು ಸಾಮರಸ್ಯ ಇಲ್ಲ, ಒಂದು ಮಾತುಕತೆ ಇಲ್ಲ, ಒಡನಾಟ ಇಲ್ಲ, ಅವರನ್ನು ಒಂಟಿ ಮಾಡಿ ತುಂಬ ಹಾನಿಯನ್ನು ಉಂಟು ಮಾಡಲಿಕ್ಕೆ ವಾತಾವರಣವನ್ನು ನಿರ್ಮಾಣ ಮಾಡ್ಕೋತಾವೆ. ಈಗ ಎಷ್ಟು ಜನಕ್ಕೆ ಈ ಹೃದಯಕ್ಕೆ ಸಂಬಂಧಪಟ್ಟಂತೆ ಅಷ್ಟು ಈಗ ಸುತ್ತೋಗಿರೋರು ಮಾತ್ರ ಅಲ್ಲ, ಹಿಂದೆಲ್ಲ ಸತ್ತೋಗಿರ್ತಕ್ಕಂಥವ್ರು, ನೀವು ಹಾರ್ಟ್ ಅಟ್ಯಾಕ್ ಆಗಿರ್ತಕ್ಕಂಥವ್ರು ತಗೊಳ್ಳಿ, ಯಾವುದೇ ಒಂದು ಕಾರಣಕ್ಕೆ ಇನ್ನೂ ಆಯಸ್ಸಿದೆ ಎಂಬತಕ್ಕಂಥವ್ರು ಸತ್ತೋಗಿದ್ರೆ ಅವರು ಒಂಟಿಯಾಗಿ ಜಾಸ್ತಿ ಸಮಯ ಕಳೀತಾರೆ. ಅವರು ಜನರ ಮಧ್ಯೆ ಇರೋದಿಲ್ಲ. ಯಾವುದಾದ್ರೂ ಒಂದು ಕಾರಣಕ್ಕೆ ಸಂಬಂಧಗಳು ಹಾಳಾಗಿರ್ತವೆ, ಯಾವುದಾದ್ರೂ ಒಂದು ಕಾರಣಕ್ಕೆ ವ್ಯವಹಾರಗಳಾಗಿರ್ತವೆ, ಯಾವುದೋ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಜನರಿಂದ ಒಂದು ದೂರ ಆಗ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಆದರೆ ಮನುಷ್ಯ ಹೆಚ್ಚು ಜನಗಳ ಜೊತೆ ಒಡನಾಟ ಮಾಡ್ಕೊಂಡಿರಲ್ಲ. ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷ ಯಾರೇ ಆಗಿರಲಿ ಒಡನಾಟ ಇರೋದಿಲ್ಲ. ಅಂಥವ್ರಿಗೇನೆ ಈ ಹಾರ್ಟ್ ಅಟ್ಯಾಕ್ ಆಗೋದು. ಆ ರೀತಿಯಾಗಿ ಆಗುತ್ತೆ ಅಂದರೆ ಆತ್ಮದ ಒಂದು ಹಿಪ್ನೋಟೈಸ್, ಆತ್ಮಗಳು ಹಿಪ್ನೋಟೈಸ್ ಮಾಡ್ತಕ್ಕಂಥದ್ದು, ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು. ಅದರ ನಂತರದಲ್ಲಿ ಹಂತ ಹಂತವಾಗಿ ಅವರಿಗೇ ಅರಿವಿಲ್ಲದಂತೆ ಮಲಗಿದ್ದಾಗ ಹೃದಯಕ್ಕೆ ಸಮಸ್ಯೆ ಕೊಡೋದು, ಉಸಿರಾಟ ಇರೋದಿಲ್ಲ, ಅವರಲ್ಲಿ ಆಗಾಗ ಒಂದು ರೀತಿಯಾಗಿ ಕೆಮ್ಮು ಬರ್ತಕ್ಕಂಥದ್ದು, ಆಗ ಅದೇ ಒಂದು ರೀತಿಯಾಗಿ ಶರೀರದಲ್ಲಿ ಬಾಧೆ ಆಗ್ತಕ್ಕಂಥದ್ದು, ಅಥವಾ ಅಂಗಾಂಗಗಳು ಒಂದು ರೀತಿಯಾಗಿ ಸ್ಟೇಬಲ್ ಇರೋದಿಲ್ಲ, ಸ್ಟ್ರೈಟ್ ಇರೋದಿಲ್ಲ, ನಾಡಿಗಳು ಸರಿಯಾದ ರೀತಿ ಚಲಿಸ್ತಾ ಇರೋದಿಲ್ಲ.
ಮತ್ತು ಈ ಮೇರುದಂಡ ನೇರವಾಗಿರೋದಿಲ್ಲ, ಬಗ್ಗಿದ ರೀತಿಯಾಗಿ ಆಗಿರುತ್ತೆ. ಇಂತಹ ಎಲ್ಲ ಲಕ್ಷಣಗಳೇನಿರ್ತವೆ ಇದಕ್ಕೆ ಆತ್ಮದ ಹಾವಳಿ ಕಾರಣ ಇರುತ್ತೆ. ವೈಜ್ಞಾನಿಕವಾಗಿ ಏನು ಕಾರಣಗಳಿರ್ತವೆ ಹೇಳಿರ್ತಾರೆ, ಆ ಎಲ್ಲ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದೇ ಇವು ಹಿಪ್ನೋಟೈಸ್ ಮಾಡಿಕೊಂಡು ವಶವನ್ನು ಮಾಡಿಕೊಂಡು ಆ ಮನುಷ್ಯನನ್ನು ಒಂಟಿ ಕೂರಿಸೋದು, ಮತ್ತು ಆ ಮನುಷ್ಯನನ್ನು ಮಂಕಾಗಿರ್ಸೋದು, ಆ ಮನುಷ್ಯನನ್ನು ಒಂದು ರೀತಿಯಾಗಿ ಮೂಲೆ ಗುಂಪಾಗಿ ಮಾಡಿರ್ತಕ್ಕಂಥ ಕೆಲಸ ಇರುತ್ತೆ. ಆದರೆ ಅವ್ರಿಗೆ ಹಾಗನ್ಸೋದಿಲ್ಲ. ನಾನೇನು ಫೋನ್ ನೋಡ್ತಾ ಇದ್ದೀನಿ, ನಾನೇನು ನನ್ನ ಇಷ್ಟದ ಆಹಾರ ತಿಂತಾ ಇದ್ದೀನಿ, ನನ್ನ ಇಷ್ಟದಂಗೆ ನಾನು ನಡೀತಾ ಇದ್ದೇನೆ, ಇದೇನು ನನಗೆ ಹಾಯಾಗಿ ಅನಿಸುತ್ತೆ, ನನಗೇನು ಬೇಜಾರು ಅನಿಸೋದಿಲ್ಲ, ಇದೇನು ನಂಗೆ ಸಮಸ್ಯೆ ಅನಿಸೋದಿಲ್ಲ, ಇಲ್ಲ ನನ್ನ ಉನ್ನತಿಗೆ ಏನಾದರೂ ಕೊರತೆ ಆಗ್ತಾ ಇದೆ, ಏನು ಒಂದು ಪಿನ್ ಪಾಯಿಂಟ್ ಅವ್ರಿಗೆ ಏನೂ ಅನಿಸೋದಿಲ್ಲ. ಆ ರೀತಿಯಾಗಿ ಏನಾದರೂ ಒಂದು ಲಕ್ಷಣಗಳು ಕಂಡು ಬಂದರೆ ಅವ್ರು ಎಚ್ಚೆತ್ಕೋತಾರೆ. ಅದಕ್ಕೆ ಆ ರೀತಿಯಾದಂಥ ಲಕ್ಷಣಗಳು ಯಾರು ಕೊಡ್ತಾರೆ? ಮನೆಯವರಿದ್ದರು ಕೊಡ್ತಾರೆ, ಸ್ನೇಹಿತರು ಇದ್ದಾರೆ ಕೊಡ್ತಾರೆ, ಪರಿಚಯ ಇದ್ದವ್ರು ಕೊಡ್ತಾರೆ. ಅದರಿಂದಾಗಿ ಅವರೆಲ್ಲ ವಿಷಯಗಳಿದ್ದರೆ, ಹಲವು ಜೀವಗಳು ಜೊತೆಗಿದ್ದರೆ ಅನ್ಯ ಜೀವಗಳು ಕೂಡ ತೊಂದರೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ಇದು ಒಡೆದು ಆಳುವ ನೀತಿ ಹೇಗೆ ಮನುಷ್ಯರ ಮಧ್ಯೆ ಹೇಗಿರುತ್ತೆ ಹಾಗೆ ಆತ್ಮಗಳು ಕೂಡ ಆ ವಿಭಜನೆಯನ್ನು ಮಾಡಿ ಆ ಮಕ್ಕಳಾಗಿರ್ಬೋದು, ದೊಡ್ಡವ್ರನ್ನಾಗಿರ್ಬೋದು ದೂರ ಇಟ್ಟು ಅವರೆಲ್ಲ ಹೊರಗಡೆ ಇರುವಂತೆ ಮಾಡಿ ಅವ್ರನ್ನ ಹೆಚ್ಚು ಕಂಟ್ರೋಲಿಗೆ ತಗೊಂಡು ಈ ರೀತಿಯಾಗಿ ಹೃದಯಕ್ಕೆ ಸಮಸ್ಯೆಯನ್ನು ಕೊಡ್ತವೆ. ನಂತರದಲ್ಲಿ ಆ ಜೀವಗಳನ್ನು, ಪ್ರಬಲಯುತವಾಗಿರ್ತಕ್ಕಂಥ ಜೀವಗಳನ್ನು ಪಡೆಯೋದು ಇದೇ ಕಾರಣಕ್ಕೆ ಒಂದು ತಾಂತ್ರಿಕತೆಯಲ್ಲೂ ಕೂಡ ಬಳಸ್ತಕ್ಕಂಥದ್ದಾಗುತ್ತೆ. ಹಾಗೆ ಆ ರೀತಿಯಾಗಿ ಆತ್ಮಗಳಿದ್ರೆ ಅವುಗಳನ್ನು ಬಂಧನದಲ್ಲಿ ಇಡಲಾಗುತ್ತೆ. ಅಥವಾ ಯಾರೋ ಒಂದು ಗಂಡ ಹೆಂಡತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗಲಿ, ಅಥವಾ ಪ್ರೇಮಿಗಳು ಯಾರಿದ್ದಾರೆ ಅವರು ಮದುವೆ ಆಗಲಿ, ಈ ಥರದಲ್ಲಿ ಏನು ತಂತ್ರ ಮಂತ್ರ ಮಾಡಿಸ್ಲಿಕ್ಕೆ ಹೋಗ್ತಾರೆ ಅಂಥವ್ರನ್ನು ಅಂಥ ಸಂದರ್ಭದಲ್ಲೂ ಕೂಡ ಆ ಆತ್ಮಗಳನ್ನು ವಶಕ್ಕೆ ತಗೊಳ್ಳೋದು, ಆ ದಂಪತಿಗಳಿಗೆ ಸೇರುವಂತೆ ಮಾಡೋದು, ಅಥವಾ ಪ್ರೀತಿ ಪ್ರೇಮ ಮಾಡೋರಿಗೆ ಸೇರುವಂತೆ ಮಾಡೋದು, ಅಥವಾ ಯಾವುದಾದ್ರೂ ಒಬ್ಬ ಮನುಷ್ಯನನ್ನು, ಒಬ್ಬ ರಾಜಕೀಯ ವ್ಯಕ್ತಿ, ಸಾಮಾಜಿಕ ವ್ಯಕ್ತಿ, ಧಾರ್ಮಿಕ ವ್ಯಕ್ತಿ, ಯಾರನ್ನಾರು ಒಬ್ಬರು ಮನುಷ್ಯನ, ಬಿಸ್ನೆಸ್ ಮ್ಯಾನ್ಗಳು ಯಾರೇ ಆಗಿರ್ಬೋದು, ಸಮಾಜದಲ್ಲಿ ಜಾಬ್ ಮಾಡ್ತಕ್ಕಂಥವ್ರು, ಜಾಬ್ ಮಾಡದೇ ಇರೋರು ಯಾರೇ ಆಗಿರ್ಬೋದು, ಕೃಷಿಕರು ಯಾರೇ ಆಗಿರ್ಬೋದು, ಅವರನ್ನು ಆ ಒಂದು ಪೋಲಿಗಳನ್ನಾಗಿ ಮಾಡಬೇಕು, ಅವರನ್ನು ಹೆಸರು ಹಾಳು ಮಾಡಬೇಕು, ಅವ್ರ ಕೀರ್ತಿಯನ್ನು ಹಾಳು ಮಾಡಬೇಕಂದ್ರೆ ಇಂತಹ ಆತ್ಮಗಳನ್ನು ಬಂಧಿಸಿ ಅವರಿಗೆಲ್ಲ ತರಬೇತಿಯನ್ನು ಕೊಟ್ಟು ಆಗ ಅವರ ದೇಹದಲ್ಲಿ ಬಿಟ್ಟು ಒಂದು ಕಾಮುಕತೆ ಆಚರಣೆಗಳನ್ನು ಮಾಡಿಸಿ, ಅಥವಾ ಇಲ್ಲ ಒಂದು ರೀತಿಯಾಗಿ ಪೋಲಿ ಪೋಲಿ ವಾತಾವರಣಗಳನ್ನು ಕೂಡ ನಿರ್ಮಾಣವನ್ನು ಮಾಡಿ ಅಂಥ ಜನರನ್ನು ಹಾಳು ಮಾಡ್ತಕ್ಕಂಥ ಘಟನೆಗಳಿಗೂ ಕೂಡ ಈ ರೀತಿಯಾಗಿ ಪ್ರಬಲವಾಗಿ ದಷ್ಟಪುಷ್ಟವಾಗಿ ಇರ್ತಕ್ಕಂತಹ ದೇಹಗಳಲ್ಲಿ ಏನು ಜೀವ ಇರ್ತಾವೆ ಅವಕ್ಕಿನ್ನೂ ಆಯಸ್ಸಿರುತ್ತೆ, ಬಲ ಇರುತ್ತೆ. ಆ ಕಾರಣದಿಂದ ಅವುಗಳನ್ನು ಬಳಸ್ಕೊಂಡು ಈ ರೀತಿಯಾಗಿ ಲೋಕದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡ್ತಕ್ಕಂಥ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ. ಈ ರೀತಿಯಾಗಿ ಹಾರ್ಟ್ ಅಟ್ಯಾಕಿಗೆ ಕಾರಣ ಆಗಿರ್ತಕ್ಕಂಥದ್ದು ಮನುಷ್ಯನ ನಡೆನುಡಿ ಆದಾಗ್ಯೂ ಕೂಡ ಈ ನಡೆನುಡಿಗೆ ಬ್ಯಾಕ್ಗ್ರೌಂಡು ಏನು ಕಣ್ಣಿಗೆ ಕಾಣೋದಿಲ್ಲ, ಅದಕ್ಕೆ ಅವು ಆತ್ಮಗಳೇ ಆಗಿರ್ತವೆ. ಅದು ವಾಮಾಚಾರ ಕಾರಣದಿಂದ ಬಂದಿರ್ಬೋದು, ದೋಷದ ಕಾರಣದಿಂದ ಬಂದಿರ್ಬೋದು, ಫಾಲ್ತುಗಳು ಬಂದಿರ್ಬೋದು. ಈಗ ಯಾರೋ ಅಕಾಲ ಮೃತ್ಯುಗೆ ತುತ್ತಾಗಿರ್ತಾರೆ, ಹುಡುಗ ಹುಡುಗಿರು ಬೇರೆಯವರು ತುತ್ತಾಗಿರ್ತಾರೆ, ಅಂಥವರೇ ಸೇರಿಕೊಂಡು ಆ ರೀತಿಯಾಗಿ ಮಾಡ್ಬೋದು. ಬೇಕಾದಷ್ಟು ಕಾರಣಗಳಿರುತ್ತೆ. ಆದರೆ ಅದು ಹಿಂದೆ ಇರ್ತಕ್ಕಂಥದ್ದು ಅಗೋಚರ ನಿಗೂಢ ಆತ್ಮಗಳ ಕಾರ್ಯ ಕೈವಾಡವೇ ಇರುತ್ತೆ. ಇಲ್ಲಾಂದರೆ ಇನ್ನೂ ಕೂಡ ಬಾಳ್ತಕ್ಕಂಥ ದೇಹ ಮುಂಚಿತವಾಗಿ ಹಾರ್ಟ್ ಅಟ್ಯಾಕು ಆಗೋದಿಲ್ಲ. ಚಿಗುರ್ತಕ್ಕಂಥ ಮರದಲ್ಲಿ ಇನ್ನೂ ಚಿಗುರುತ್ತಾ ವಿನ ಅದು ಯಾವುದು ಕೂಡ ಆಗಲೇ ಗೆದ್ದಲು ಬರೋದಿಲ್ಲ, ಅದು ಬೆಳೆಯುತ್ತೆ, ಬೆಳೆಯುವಂಥ ಶಕ್ತಿ ಸಾಮರ್ಥ್ಯ ಇದೆ, ಭಗವಂತ ವಿಧಾನ ಇಟ್ಟಿದ್ದಾನೆ. ಈ ಭೂಮಂಡಲದಲ್ಲಿ ದೇಹಗಳು ಕೂಡ ಅಷ್ಟೇ ಪ್ರಬಲವಾಗಿದ್ದಾವೆ. 100 ವರ್ಷ ಬದುಕ್ತಕ್ಕಂಥವ್ರು ಬದುಕಿರೋರನ್ನು ಕೂಡ ನೀವು ನೋಡಿ, ಅದೇ ದೇಹಗಳು, ಅದೇ ಪಂಚತತ್ವ, ಇವುಗಳಿಗೂ ಕೂಡ ಅದೇ ಇರ್ತಕ್ಕಂಥದ್ದು ಪಂಚತತ್ವನೇ. ಇದ್ರ ಮಧ್ಯೆ ಇಂಥ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಆತ್ಮದ ಹಾವಳಿ ಇದೆ. ಲೋಕದಲ್ಲೆಲ್ಲ ಅವಾಂತರ, ಈ ಗಂಡಾಂತರ, ಇಂತಹ ಸಮಸ್ಯೆಗಳು, ವಿಚಿತ್ರ ಪರಿಸ್ಥಿತಿಗಳು ಏನು ಬರ್ತಾ ಇದೆ, ಇವು ಕಣ್ಣಿಗೆ ಕಾಣದೇ ಇರೋದೇ ಇಂಥ ಸಮಸ್ಯೆ ಆಗ್ಬಿಟ್ಟಿದೆ. ಅದರಿಂದಾಗಿ ಎಚ್ಚೆತ್ಕೊಳ್ಳಿ, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಭಗವಂತ ಮಾರ್ಗದರ್ಶನ ಮಾಡ್ತಾನೆ, ಎಚ್ಚರಗೊಳಿಸ್ತಾನೆ. ಅಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಲಿಕ್ಕೂ ಹೇಳ್ತಾನೆ, ಪ್ರೊಟೆಕ್ಟು ಕೂಡ ಮಾಡ್ತಾರೆ. ಅದರಿಂದಾಗಿ ದೈವಿಕ ಆಚರಣೆಗಳನ್ನು ಮಾಡಿ, ನಿಮ್ಮ ಮನೆ ದೇವರು, ಇಷ್ಟ ದೇವರು, ಕುಲದೇವರನ್ನು ಮರೆಯದಿರಿ, ನಿಮ್ಮ ಗುರುಗಳು ಇದ್ದರೆ ಅವರನ್ನು ಮರೆಯದಿರಿ, ಅವರ ಸ್ಮರಣೆ ಮಾಡಿ, ರಕ್ಷಣೆ ಮಾಡಿ, ನಮ್ಮ ಮಾರ್ಗ ತೋರಿ ಅಂತೇಳಿ ಪ್ರಾರ್ಥನೆ ಮಾಡಿ. ನಿತ್ಯ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಯಾರು ಈ ರೀತಿಯಾಗಿ ಆಚರಣೆ ಮಾಡ್ತಾರೆ, ಆಗ ದೈವಿಕ ಶಕ್ತಿ ಏನೋ ಆತ್ಮದ ರೂಪದಲ್ಲಿರುತ್ತೆ, ಅದಕ್ಕೆ ಪ್ರಬಲ ಸಿಗುತ್ತೆ. ಪ್ರಬಲತೆ ಸಿಕ್ಕಿದ್ರೆ ಇಂತಹ ಒಂದು ಅಡಿಕ್ಷನಿಗೆ ಒಳಗಾಗೋದಿಲ್ಲ, ಈ ರೀತಿಯಾಗಿ ಮೂಲೆ ಸೇರಿಕೊಂಡು ಹಾನಿಗೆ ಒಳಗಾಗೋದಿಲ್ಲ, ಹೃದಯ ಸಮಸ್ಯೆಗಳು ಬರೋದಿಲ್ಲ, ಯಾವ ಹಾರ್ಟ್ ಅಟ್ಯಾಕು ಬರೋದಿಲ್ಲ. ಯಾವಾಗ ಭಗವಂತನ ಕೃಪೆ, ಆಧ್ಯಾತ್ಮಿಕತೆ, ಜೀವನ ಸ್ವಯಂ ಆಧ್ಯಾತ್ಮ ಬ್ರಹ್ಮ, ಅದರ ಅಂಶ, ಅದರ ಶಕ್ತಿ ಅದಕ್ಕೆ ಕೊರತೆ ಆಗುತ್ತೆ. ಲೋಕದಲ್ಲಿ ಸಂಬಂಧಪಟ್ಟಂತೆ ಬೇಕಾದಂಥ ಊರ್ಜೆಯನ್ನು ಪಡ್ಕೊಳ್ಳೋದಿಲ್ಲ ಮತ್ತು ಪ್ರಾಕೃತಿಕವಾದಂತಹ ಶಕ್ತಿಯನ್ನು ಪಡ್ಕೊಳ್ಳೋದಿಲ್ಲ. ಅಂದರೆ ಪರಿಸರದ ಜೊತೆಗೆ, ಜನಗಳ ಜೊತೆ, ಈ ಪರಿಸರದ ಜೊತೆಗೆ ಹಗಲು ಓಡಾಡ್ತಕ್ಕಂಥದ್ದು, ಹಸಿರಿನ ಜೊತೆ ಇರ್ತಕ್ಕಂಥದ್ದು, ಶುದ್ಧ ವಾಯು ಸೇವನೆಯನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ವ್ಯಾಯಾಮ ಅಂತ ನಾವು ಕರಿತೇವೆ. ಆ ಜನಗಳ ಜೊತೆ ಒಡನಾಟ, ಪ್ರೀತಿ, ವಾತ್ಸಲ್ಯ, ಅಂದರೆ ಜೀವ ಜೀವಗಳ ಮಧ್ಯೆ ಬದುಕ್ತಕ್ಕಂಥದ್ದು, ಇದೇನು ಕಾರ್ಯಗಳನ್ನು ಮಾಡೋದಿಲ್ಲ. ಆಗ ಜೀವದಲ್ಲಿ ಇರ್ತಕ್ಕಂಥ ಎಂಜಿನಲ್ಲಿ ಇರ್ತಕ್ಕಂತಹ ಪೆಟ್ರೋಲ್ ಡೀಸೆಲ್ ಅಂತ ನಾವೇನು ಕರಿತೀವಿ, ಆ ರೀತಿಯಾಗಿ ಆತ್ಮದ ಶಕ್ತಿ ಕಡಿಮೆ ಆಗುತ್ತೆ. ಆಗ ಅದು ಚೇತರಿಸ್ಕೊಳ್ಳಿಕ್ಕಾಗೋದಿಲ್ಲ, ಅದನ್ನು ಅದರ ದೇಹವನ್ನು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಬೇರೆ ಆತ್ಮಗಳು ಕೂಡ ಅಷ್ಟೇ, ಅವು ದೇಹ ಕಳ್ಕೊಂಡಿರ್ತವೆ ಅಥವಾ ದೇಹ ಕಳ್ಕೊಳ್ಳದೆ ಇರ್ತಕ್ಕಂಥ ಹುಟ್ಟತಕ್ಕಂಥವು ಇರ್ತವೆ. ಅಂಥ ಸಂದರ್ಭದಲ್ಲಿ ದೇಹ ಇರ್ತಕ್ಕಂಥ ಜೀವ ಏನಿದೆ ಅದು ಕೂಡ ಆತ್ಮನೇ. ಹಾಗಾಗಿ ಅದಕ್ಕೆಲ್ಲ ಗೊತ್ತಿರುತ್ತೆ, ನನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಗೊತ್ತಿರುತ್ತೆ. ಆದರೆ ದೈವದ ಬಲ ಬೇಕಾಗುತ್ತೆ. ಯಾರು ದೈವದ ಬಲವನ್ನು ಮರೀತಾರೆ ಅಂತಹ ಸಂದರ್ಭದಲ್ಲಿ ಒಳ್ಳೆಯವರಾಗಿದ್ದಂಥ ಪಕ್ಷದಲ್ಲಿ ಇನ್ನೂ ಕಷ್ಟ ಜಾಸ್ತಿ. ಅವುಗಳನ್ನು ಹೇಗಾದರೂ ಕೂಡ ಹಿಡಿದು ಬಳಕೆ ಮಾಡಲು, ಯಾಕೆಂದರೆ ಅವರಲ್ಲಿ ಶಕ್ತಿ ಇರುತ್ತೆ, ಅವ್ರನ್ನ ಹಿಡಿದು ಬಳಕೆ ಮಾಡಲು ಈ ರೀತಿಯಾಗಿ ದಾಳಿಗಳು ಕೂಡ ಆತ್ಮಗಳಿಂದ ಕೂಡ ನಡೆಯುತ್ತೆ. ಅದರಿಂದಾಗಿ ಎಚ್ಚೆತ್ಕೊಂಡಿರಿ, ದೈವಿಕ ಆಚರಣೆಯನ್ನು ಮಾಡಿ, ಪ್ರಾಕೃತಿಕವಾಗಿ ಇರ್ತಕ್ಕಂಥ ಅಭ್ಯಾಸವನ್ನು ಮಾಡಿ. ಈ ಫೋನು ಇತ್ಯಾದಿ ಇವುಗಳೆಲ್ಲ ಏನು ಅಡಿಕ್ಷನ್ ಇದೆ ಇದನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ಳಿ, ಈ ಅಡಿಕ್ಷನಿಗೆ ಒಳಗಾಗಬೇಡಿ. ನಿಮಗಿಂತ ದೊಡ್ಡದಾಗಿ ಮತ್ತೊಂದು ಯಾವುದೂ ಇರೋದಿಲ್ಲ. ತಂದೆ ತಾಯಿಗಳಾದರೆ ಮಕ್ಕಳ ಮೇಲೆ ಕಾನ್ಷಿಯಸ್ ಮಾಡಿ, ವಿದ್ಯಾಭ್ಯಾಸ ಅದು ಇದು ಅಂತ ಹೇಳಿ ದೂರ ಕಳಿಸಿ ಒಂಟಿ ಮಾಡಬೇಡಿ, ಜಾಬು ಅದು ಇದು ಅಂತ ಹೇಳಿ ದೂರ ಕಳಿಸಿ ಒಂಟಿ ಮಾಡಬೇಡಿ. ಅವರ ಜೊತೆಗೆ ಒಡನಾಟದಲ್ಲಿ ಪ್ರೇಮ ವಾತ್ಸಲ್ಯದಿಂದ ಇರಿ. ಕುಟುಂಬ ಕುಟುಂಬದ ಮಧ್ಯೆ ಜಗಳಗಳಾಗ್ತಕ್ಕಂಥದ್ದು ಇದೆಲ್ಲ ಕೂಡ ಆತ್ಮದ ಹಾವಳಿ ಇರುತ್ತೆ. ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.